ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. HARE GANESH NARSHIMA ಮಿತ್ರರೇ, ಇವತ್ತು ನಾನು ನಿಮಗೆ ಶನಿಯ ಗೋಚಾರದ ಫ ಫಲದ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಇದೇ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶನಿಯು ತನ್ನ ಪ್ರಿಯ ತನ್ನ ಪ್ರಿಯ ರಾಶಿಯಾದ ಕುಂಭವನ್ನು ಬಿಟ್ಟು ಮೀನರಾಶಿಗೆ ಪ್ರವೇಶವನ್ನು ಮಾಡುತ್ತಿದ್ದಾನೆ. ಶನಿಯು ಗೋಚಾರದಲ್ಲಿ ಈ ಜೂನ್ ಎರಡನೇ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಮೀನರಾಶಿಯಲ್ಲೇ ಇರುತ್ತಾನೆ. ನೋಡಿ, ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಅಂದರೆ ಶನಿ ದು ದುಃಖಂ ದಿನೇಶಾತ್ಮಜ ಅಂತ ಹೇಳ್ತಾರೆ. ಯಾಕಂದರೆ ಶನಿಯು ದುಃಖವನ್ನು ನೀಡುತ್ತಾನೆ ಅಂತ ಈ ಶ್ಲೋಕದ ಅರ್ಥ. ಇಲ್ಲಿ ಏನಾಗುತ್ತೆ ಅಂದರೆ ಶನಿಯು ಸುಖ ಮತ್ತು ದುಃಖವನ್ನು ಕೂಡ ಎರಡೂ ಕೂಡ ಕರೆಕ್ಟಾಗಿ ಕೊಡ್ತಾನೆ. ಯಾಕಂದರೆ ಅವನು ಕರ್ಮಕಾರಕ, ಕರ್ಮಾಧಿಕಾರಿ, ಅವನೇ ಶನಿ ಮಹಾತ್ಮ, ಅವನೇ ನಿಜವಾದ ಗುರು, ಅವನೇ ನಿಜವಾದ ಒಂದು ನ್ಯಾಯಾಧೀಶ. ಯಾಕಂದರೆ ಅವನಿಗೆ ಯಾವಾಗ ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು ಅಂತ ಎಲ್ಲ ಗೊತ್ತಿದೆ. ಒಂದು ನಾಣ್ಣುಡಿ ಇದೆ, ಶನಿಯನ್ನು ಕೊಟ್ಟಿದ್ದು ಶನಿ ಕೊಟ್ಟಿದ್ದು ಯಾರಿಂದನೂ ಕೂಡ ತೆಗೆದುಕೊಳ್ಳಿಕ್ಕಾಗಲ್ಲ, ಶನಿ ತೆಗೆದುಕೊಂಡಿದ್ದು ಯಾರಿಂದ ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಈ ಕರ್ಮಾಧಿಕಾರಿ ಶನಿಯು ಇವನಿಗೆ ಯಮ ಅಗ್ರಜ, ಯಮುನಾ ಮತ್ತು ತಪತಿ ತಂಗಿಯರು. ಆಮೇಲೆ ಶನಿ ನೋಡಲಿಕ್ಕೆ ತುಂಬ ಸುಂದರಾಂಗ, ಅವನು ನೀಲವರ್ಣದವ. ಆದರೂ ಕೂಡ ಅವನು ಕಾಗೆಯ ಮೇಲೆ ವಾಹನ, ಕೆಲವೊಂದು ಕಡೆ ಗಿದ್ದ, ಕೆಲವೊಂದು ಕಡೆ ಗಿದ್ದಂಥ ವಾಹನ ತೋರಿಸು ತೋರಿಸುತ್ತೆ. ಆಮೇಲೆ ಅವನಿಗೆ ಅವನಿಗೆ ತನ್ನದೇ ಆದ ರಥವೂ ಕೂಡ ಇದೆ. ಆ ರಥ ಏನಂತಂದರೆ ಕಬ್ಬಿಣದಿಂದ ಮಾಡಿ ಮಾಡಿ ಎಂಟು ಅಶ್ವಗಳಿಂದ ಕೂಡಿದಂಥ ಒಂದು ರಥ ಅದು. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಶನಿಗೆ ನಾಲ್ಕು ಕೈಯು, ಬಿಲ್ಲು, ಬಾಣ, ಪರಶು ಮತ್ತು ತ್ರಿಶೂಲ, ಆಮೇಲೆ ಅಭಯ ಮತ್ತು ವರದ. ಈ ರೀತಿ ಶನಿಯ ಪರವಾಗಿ ಏನಿದೆ ಅಂದರೆ ಶನಿ ಈ ರೀತಿ ಇದ್ದಾನೆ ಅಂತ ಹೇಳ್ಬೋದು. ನೀಲಾಂಜನಂ, ನೀಲಾಂಜನಂ ಅಂದರೆ ಅರ್ಥ ಏನು? ನೀಲಿ ಬಣ್ಣದವ. ಯಮಾಗ್ರಜ ಅಂದರೆ ಅರ್ಥ ಏನು? ಯಮನಿಗೆ ಅಗ್ರಜ ಅಂದರೆ ಯಮನಿಗೆ ಅಣ್ಣ. ಸಮಾಭಾಸ, ನೀಲಿಯ ಬಣ್ಣನಾಗಿ ಯಮನಿಗೆ ಅಗ್ರರಾಜ, ಅಗ್ರರಾಜಿ ಅವನಿಗೆ ಯಾರೂ ಸಮಾನ ಅಲ್ಲ. ಛಾಯಾ ಮಾರ್ತಾಂಡ ಸಂಭೂತಂ, ಛಾಯಾ ಮತ್ತು ಛಾಯಾದೇವಿ ಮತ್ತು ಮಾರ್ತಾಂಡ ಅಂದರೆ ಸೂರ್ಯ ಭಗವಾನನ ಪುತ್ರ. ತಂ ನಮಾಮಿ ಶನೇಶ್ವರಂ, ಇದರ ಅರ್ಥ ಅಂದರೆ ಇಂಥ ಶನೇಶ್ವರಿಗೆ ನನ್ನ ನಮನಗಳು ಅಂತ ಹೇಳ್ತಾರೆ. ಶನಿಯ ಶನಿಯ ಇಷ್ಟತಿಥಿಗಳು ಅಂದರೆ ಅಷ್ಟಮಿ ಮತ್ತು ಅಮಾವಾಸ್ಯೆ. ಶನಿಯ ನಕ್ಷತ್ರ ಯಾವುದಂದರೆ ಪುಷ್ಯ ನಕ್ಷತ್ರ. ಹಾಗಾಗಿ ಈಗ ನೋಡಿ, ಮೊದಲು ಈ ಗೋಚಾರದಲ್ಲಿ ಮೇಷರಾಶಿಗೆ ಸಾಡೆ ಸಾತಿಯ ಪ್ರಾರಂಭ, ವೃಶ್ಚಿಕ ರಾಶಿಗೆ ಪಂಚಮದ ಶನಿ, ಆಮೇಲೆ ಧನುಸ್ಸು ರಾಶಿಗೆ ಅರ್ಧಾಷ್ಟಮದ ಶನಿ, ಆಮೇಲೆ ಕುಂಭರಾಶಿಗೆ ಶನಿ ಮೂರನೇ ಭಾಗದ ಶನಿ, ಅಂದರೆ ಶನಿಯ ಸಾಡೆ ಸಾತಿಯಿಂದ ಬಿಡುಗಡೆ ಹೊಂದುವ ಕಾಲ. ಆಮೇಲೆ ಇನ್ನೊಂದು ಮೀನರಾಶಿಗೆ ಎರಡನೇ ಭಾಗದ ಶನಿ. ಈ ರೀತಿ ಶನಿಯು ಈ ರೀತಿ ಈ ರಾಶಿಗಳಿಗೆಲ್ಲ ಒಂದು ಸ್ವಲ್ಪ ಅಶುಭ ಫಲ ಇದೆ. ಹಾಗಾಗಿ ಮೊದಲು ಅಂದರೆ ಮೇಷರಾಶಿಯ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಮೇಷರಾಶಿಯವರಿಗೆ ಸಾಡೆ ಸಾತಿಯ ಪ್ರಥಮ ಭಾಗ. ಈ ಸಾಡೆ ಸಾತಿಯ ಪ್ರಥಮ ಭಾಗದಲ್ಲಿ ನೀವು ಎಲ್ಲಿ ಜಾಬು ಅಥವಾ ವರ್ಕ್ ಅಂದರೆ ಎಲ್ಲಿ ಕೆಲಸ ಕಾರ್ಯಗಳಲ್ಲಿ ಮಾಡುತ್ತಿರ್ತೀರಾ ಅಲ್ಲಿ ನಿಮಗೆ ಮ ಮನಸ್ಸಿಗೆ ತಕ್ಕ ಪ್ರತಿಫಲ ಸಿಗಲ್ಲ. ನಿಮಗೆ ಎಲ್ಲಿ ಕೆಲಸ ಮಾಡಲಿಕ್ಕೆ ಇಷ್ಟ ಇಲ್ವೋ ಅಲ್ಲಿ ನಿಮಗೆ ಫೋರ್ಸ್ ಮಾಡಿ ಕೆಲಸವನ್ನು ಕೊಡುತ್ತಾರೆ. ಆಮೇಲೆ ಇನ್ನೊಂದು, ನೀವು ಎಷ್ಟೋ ವರ್ಕ್ ಮಾಡಿದ್ರೂ ಕೂಡ ನಿಮಗೆ ತಕ್ಕ ಪ್ರತಿಫಲ ಸಿಗಲ್ಲ. ನೀವು ಏನೋ ಒಂದು ಕಲ್ತಿರ್ತೀರ ಮತ್ತು ನೀವು ಜಾಬ್ ಮಾಡ್ತಿರೋದು ಏನೋ ಒಂದು ಅಂತ ಹೇಳುತ್ತೆ. ಆಮೇಲೆ ನಿಮಗೆ ಒಂದು ಸ್ವಲ್ಪ ನಿಮ್ಮ ತಂದೆಯವರ ಕಡೆಯಿಂದ ಸಹಾಯವೂ ಆಗಬಹುದು. ಆಮೇಲೆ ಎಷ್ಟೋ ಕಷ್ಟ ದುಃಖ ದುಮ್ಮಾನಗಳು ಬಂದರೂ ಕೂಡ ನೀವು ಅದನ್ನು ದಾಟಿ ಮುಂದೆ ಬರ್ತೀರ. ಆಮೇಲೆ ಹೊಟ್ಟೆಯ ಕಡೆ ಒಂದು ಸ್ವಲ್ಪ ಜಾಗೃತವಾಗಿರಿ, ಯಾಕೆಂದರೆ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗುವಂಥದ್ದು ಬಹಳ. ಆಮೇಲೆ ಆಮೇಲೆ ಈ ಸಾಡೆ ಸಾತಿಯ ಪ್ರಥಮ ಭಾಗದಲ್ಲಿ ಯಾರಿಗೆ ಮದುವೆ ಆಗಿಲ್ಲವೋ ಅವರಿಗೆ ಮದುವೆ ಆಗುತ್ತೆ. ಮಾತ್ರ ಒಂದು ಸ್ವಲ್ಪ ಲವ್ ಮ್ಯಾರೇಜ್ ಆಗುವಂಥ ಸಂಭಾವನೆಗಳು ಉಂಟು. ಲವ್ ಮ್ಯಾರೇಜ್ ಆದರೂ ಕೂಡ ಅದು ಮತ್ತೆ ಮುಂದೆ ಮುರುಗಡೆ ಆಗುವಂಥ ಸಂಭಾವನೆಯೂ ಇದೆ. ಹಾಗಾಗಿ ಅರೇಂಜ್ ಮ್ಯಾರೇಜ್ ಮಾಡ್ಕೋಬಹುದು. ಆಮೇಲೆ ಯಾವುದೇ ರೀತಿಯಿಂದ ಓವರ್ ಆಗಿ ಓವರ್ ವೇಟನ್ನು ನೀವು ಎಬ್ಬಿಸಬಾರ್ದು. ಇದು ಈ ರೀತಿ ಮಾಡಿದ್ರೆ ಒಂದು ಸ್ವಲ್ಪ ನಿಮಗೆ ಮತ್ತೆ ಸಮಸ್ಯೆ ಆಗುತ್ತೆ. ನಿಮ್ಮ ಲೈಫ್ ಸ್ಟೈಲ್ಸಲ್ಲಿ ಕೆಲವೊಂದು ಬದಲಾವಣೆ ಆಗುತ್ತೆ. ಆಮೇಲೆ ಕೆಲವೊಬ್ಬರಿಗೆ ವಿಪರೀತವಾಗಿ ನಿದ್ದೆ, ಕೆಲವರಿಗೆ ರಾತ್ರಿ ನಿದ್ದೆನೇ ಬರಲ್ಲ. ಆಮೇಲೆ ಯಾವುದೋ ರೀತಿಯಾದ ಇನ್ಶೂರೆನ್ಸ್ ತಗೋಬೇಕಂದ್ರೆ ವಿಚಾರ ಮಾಡಿ ತೆಗೆದುಕೊಳ್ಳಿ, ಇಲ್ಲ ಅಂದರೆ ಈ ಇನ್ಶೂರೆನ್ಸಲ್ಲಿ ಮೋಸ ವಂಚನೆ ಆಗಬಹುದು. ಆಮೇಲೆ ಒಂದು ಸ್ವಲ್ಪ ನರ ದೌರ್ಬಲ್ಯವನ್ನು ಕಾಣಬಹುದು. ಆಮೇಲೆ ಮೇಷರಾಶಿಯ ಗಂಡ ಹಾಗೂ ಹೆಂಡತಿಯವರಿಗೆ ಪರಿವರ್ತನೆ ಆಗುವಂಥ ತುಂಬ ಚಾನ್ಸಸ್ ಇದೆ. ಆಮೇಲೆ ಯಾರ ಕಡೆದಾದರೂ ನೀವು ಲೋನ್ಸ್ಗಳನ್ನು ತೆಗೆದುಕೊಂಡಿದ್ರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಮೇಷರಾಶಿ ಅವರ ಅವರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಅಥವಾ ನೌಕರಿಯಿಂದಾಗಿ ಅಥವಾ ಕೆಲಸ ಕಾರ್ಯಗಳಿಂದಾಗಿ ಒಂದು ಸ್ವಲ್ಪ ದೂರದ ದೂರದ ಊರುಗಳಿಗೆ ಹೋಗ್ಬೋದು. ಹೀಗಾಗಿ ಮೇಷರಾಶಿಯವರು ಶನಿವಾರ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅರ್ಚನೆಯನ್ನು ಮಾಡಿಸಿ ಅಥವಾ ಎಳ್ಳಿನ ದೀಪಗಳನ್ನು ಹಚ್ಚಬಹುದು. ಇದು ಮೇಷರಾಶಿಯವರಿಗೆ ಸಾಡೆ ಸಾತಿಯ ಫಲದ ಪರವಾಗಿ ಮಾಹಿತಿ. ಎರಡನೆಯದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶನಿಯ ಗೋಚಾರ ಏಕಾದಶದಲ್ಲಿ ಆಗ್ತಾ ಇದೆ. ಇದು ಏಕಾದಶದಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅವನು ದಶಮಾಧಿಪತಿ ಹಾಗೂ ಏಕಾದಶಾಧಿಪತಿ, ಅಂದರೆ ಕರ್ಮಾಧಿಕಾರಿ ಮತ್ತು ಲಾಭಾಧಿಪತಿಯಾಗಿ ಕ ನವಮಾಧಿಪತಿ ಹಾಗೂ ಲಾಭಾಧಿಪತಿಯಾಗಿ ಅವನು ಬರ್ತಾ ಇರೋದು ಏಕಾದಶ ಸ್ಥಾನದಲ್ಲಿ. ನೋಡಿ, ವೃಷಭ ರಾಶಿಯವರಿಗೆ ಒಂದು ಸ್ವಲ್ಪ ದುಡ್ಡು ಕಾಸು ತುಂಬ ಚೆನ್ನಾಗಿ ಬರುತ್ತೆ. ಶೇರ್ ಮಾರ್ಕೆಟಲ್ಲಿ ನೀವೇನಾದರೂ ಏನಾದರೂ ದುಡ್ಡು ಹಾಕಿದರೆ ಸಣ್ಣ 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 ಪ್ರಾಫಿಟ್ ಬರಬಹುದು. ಆಮೇಲೆ ನಿಮ್ಮ ಮಕ್ಕಳು ಯಾರ, ವೃಷಭ ರಾಶಿಯವರ ಮಕ್ಕಳು ಯಾರ ವೃಷಭ ರಾಶಿಯವರ ಮಕ್ಕಳು ಪ್ರೇಮ ಪ್ರೇಮ ಪ್ರಸಂಗದಲ್ಲಿ ಸಿಕ್ಕಾಕೊಳ್ಳುವಂಥ ಚಾನ್ಸಸ್ಸು ಇದೆ. ಆಮೇಲೆ ಟೂ ವೀಲರಿಂದ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗುವಂಥ ಸಂಭಾವನೆಗಳು ಇದೆ. ಆಮೇಲೆ ವೃಷಭ ರಾಶಿಯವರಿಗೆ ರಿಯಲ್ ಎಸ್ಟೇಟ್ನಲ್ಲಿ ತುಂಬ ಲಾಭವಾಗುತ್ತೆ. ಆಮೇಲೆ ಯಾವುದಾದ್ರೂ ಒಂದು ಹತ್ತಿಪ್ಪತ್ತು ವರ್ಷದ ಏನು ಗೆಳೆತನ, ಮಿತ್ರತ್ವ, ಸ್ನೇಹ ಇರುತ್ತಲ್ಲ, ಅವರೇ ನಿಮಗೆ ಒಂದು ಸ್ವಲ್ಪ ಮೋಸ ಮಾಡುವಂಥ ಸಂಭಾವನೆಗಳು ಕೂಡ ಹೆಚ್ಚು. ಆಮೇಲೆ ವೃಷಭ ರಾಶಿ ಅವರ ಗರ್ಭವತಿ ಸ್ತ್ರೀಯರಿಗೆ ಒಂದು ಸ್ವಲ್ಪ ವಿಶೇ ವಿಶೇಷ ರೀತಿಯಾದ ಕೇರನ್ನು ತೆಗೆದುಕೊಳ್ಳಬೇಕು. ಆಮೇಲೆ ಇನ್ನೊಂದು, ಈ ಯಾರ್ದಾದ್ರೂ ಜೋಡಿ ಮಾತಾಡಬೇಕಂದ್ರೆ ಒಂದು ಸ್ವಲ್ಪ ಹುಷಾರಾಗಿ ಮಾತಾಡಿ. ಯಾಕೆಂದರೆ ನೀವು ಮಾತಾಡಿದ್ದು ಮಾತಾಡೋದು ಒಂದಿರುತ್ತೆ, ಅವರ ಅರ್ಥ ಮಾಡ್ಕೊಳ್ಳೋದು ಒಂದನ್ನು ಅರ್ಥ ಮಾಡ್ಕೋತಾರೆ. ಆಮೇಲೆ ವೃಷಭ ರಾಶಿಯಲ್ಲಿಯೇ ಈಗ ಗುರು ಸಂಚಾರದಲ್ಲಿ, ಗುರು ಗೋಚಾರದಲ್ಲಿರೋ ಕಾರಣವಾಗಿ ಜನ್ಮ ದುಃಖ ಜನ್ಮ ಗುರು ನರೋ ದುಃಖಂ ಅಂತ ಹೇಳುತ್ತಾರೆ. ಇವರು ಗಣಪತಿಯ ಆರಾಧನೆ ಮಾಡುವುದು, ರಾಯರ ಮಠಕ್ಕೆ ಹೋಗುವುದು, ಈ ಹೋಗುವುದರಿಂದ ಶನಿ ಕಡೆಯಿಂದ ಇನ್ನಿಷ್ಟು ಶುಭ ಫಲಗಳನ್ನು ಪಡೆಯಬಹುದು. ಈಗ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಒಂದು ಸ್ವಲ್ಪ ಹೆಲ್ತಲ್ಲಿ ಇಶ್ಯೂಸ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಅಂದರೆ ಏನು ಅಂದರೆ ನರಗಳ ದೌರ್ಬಲ್ಯ ಆಗ್ಬೋದು, ಅಥವಾ ಮೈಗ್ರೇನ್ ಆಗ್ಬೋದು, ಕೊಲೆಸ್ಟ್ರಾಲ್, ಬಿ ಪಿ ಅಥವಾ ಬಿ ಪಿಯನ್ನು ಕೊಲೆಸ್ಟ್ರಾಲ್, ಬಿ ಪಿ ಇಂಥವೆಲ್ಲವೂ ಕೂಡ ಆಗಬಹುದು. ಆಮೇಲೆ ತಾಯಿಯ ಒಂದು ಸ್ವಲ್ಪ ತಾಯಿಯ ಹೆಲ್ತಲ್ಲಿ, ತಾಯಿಯ ಆರೋಗ್ಯದಲ್ಲಿ ಕೂಡ ಏರ್ಪೇರಾಗುವಂಥ ಸಂಭಾವನೆಗಳು ಇದ್ದಾವೆ. ಮಿಥುನ ರಾಶಿಯಲ್ಲಿ ಯಾರಾದರೂ ವಿದ್ಯುತ್ ಶಕ್ತಿ ಅಥವಾ ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕ್ ಕೆಲಸ ಮಾಡ್ತಾ ಇದ್ದರೆ ಸಣ್ಣ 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 ಆಕ್ಸಿಡೆಂಟ್ಗಳು ಆಗುವಂಥದ್ದು ಹೆಚ್ಚು. ಆಮೇಲೆ ನಿಮಗೆ ಕನಸಿನಲ್ಲಿ ದುರ್ಗಾದೇವಿ ಅಥವಾ ನಿಮ್ಮ ಪಿತೃದೇವತೆಗಳ ದರ್ಶನವೂ ಕೂಡ ಆಗಬಹುದು. ಆಮೇಲೆ ಮಿಥುನ ರಾಶಿಯವರಿಗೂ ಕೂಡ ಈಗ ಮದುವೆ ಆಗುವಂಥ ಯೋಗ, ಇಲ್ಲ ಅಂದರೆ ಲವ್ ಮ್ಯಾರೇಜ್ ಆಗುವಂಥ ಯೋಗವೂ ಇದೆ. ಆಮೇಲೆ ಇದೇ ಲವ್ ಮ್ಯಾರೇಜು ಮುಂದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಅದಕ್ಕಾಗಿ ಅರೇಂಜ್ ಮ್ಯಾರೇಜೇ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು, ನಿಮ್ಮ ವ್ಯಾಪಾರ, ವ್ಯವಹಾರ ಅಥವಾ ನೌಕರಿಯಲ್ಲಿ ಒಳ್ಳೆಯದಾಗಿದೆ, ಒಳ್ಳೆಯದಿದೆ. ಆಮೇಲೆ ಯಾರಿಗಾದರೂ ಜಾಬ್ ಮಾಡೋ ಸಲುವಾಗಿ ಅಥವಾ ವ್ಯಾಪಾರದಿಂದ ಫಾರಿನ್ ಟ್ರಿಪ್ಗೂ ಕೂಡ ನೀವು ಹೋಗಬಹುದು, ವಿದೇಶ ಪ್ರಯಾಣವೂ ಕೂಡ ಇದೆ. ಆಮೇಲೆ ಯಾರು ನೌಕರಿಯಲ್ಲಿರುತ್ತಾರೋ ಅವರಿಗೆ ಪ್ರಮೋಷನ್ ಆಗುವಂಥ ಚಾನ್ಸಸ್ಸು ಇದೆ. ಆಮೇಲೆ ವ್ಯವಹಾರದಲ್ಲಿರುವ ವ್ಯಾಪಾರ ವ್ಯವಹಾರದಲ್ಲಿಯೂ ಕೂಡ ಒಂದು ಸ್ವಲ್ಪ ಬಡ್ತಿ ಕಾಣುವಂಥ ಯೋಗವಿದೆ. ಆಮೇಲೆ ಆಮೇಲೆ ಲೋನನ್ನು ತೆಗೆದುಕೊಳ್ಳ.
ಕೊಡಬೇಕಂದ್ರೆ ನಿಮಗೆ ಯಾರು ನೀವು ಲೋನ್ ಟ್ರೈ ಮಾಡ್ತಾ ಇದ್ದೀರಾ, ನಿಮಗೆ ಲೋನ್ ಬರ್ತಾ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಈಗ ಈಗ ಖಂಡಿತವಾಗಿ ಲೋನ್ ಸಿಗುವಂಥ ಸಮಯವೂ ಕೂಡ ಇದೆ. ಆಮೇಲೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಒಂದು ಸ್ವಲ್ಪ ನಿಮ್ಮ ಅಣ್ಣ ತಮ್ಮಂದಿರು ನಿಮಗೆ ಸಹಾಯವನ್ನು ಮಾಡುತ್ತಾರೆ. ಯಾರಾದರೂ ಕೂಡ ಫಾ ಫಾರಿನ್ ಜಾಬ್ಗೋ ಅಥವಾ ಅಥವಾ ವಿದೇಶದಲ್ಲಿ ನೀವು ವ್ಯಾಪಾರ ವ್ಯವಹಾರ ಮಾಡಬೇಕಂತ ಹೇಳಿದ್ರೆ ಖಂಡಿತವಾಗಿ ಈ ಸಮಯದಲ್ಲಿ ಅದು ಬಡ್ತಿ ಕಾ ಬಡ್ತಿಯನ್ನು ಕಾಣ್ತಾ ಇದೆ. ಇವರು ಏನು ಮಾಡ್ಬೇಕಂತ ಹೇಳಿದ್ರೆ ದೇವಿ ಆರಾಧನೆ ಮಾಡ್ಕೊಂಡ್ಬಿಟ್ಟು ಇವರು ಪರಿಹಾರವನ್ನು ಮಾಡ್ಕೋಬೇಕು. ಆಮೇಲೆ ಮಿತ್ರರೇ, ನಾನು ನಿಮಗೆ ಒಂದು ಎಲ್ಲರಿಗೂ ಕೂಡ ಒಂದು ಜನರಲ್ ಪರಿಹಾರ ಕೊಡ್ತೇನೆ. ಈ ಪರಿಹಾರವನ್ನು ನೀವು ಫಾಲೋ ಮಾಡಿ. ನೆಕ್ಸ್ಟು ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಅವರು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಕರ್ಕಾಟಕ ರಾಶಿಯವರಿಗೆ ಒಂದು ವಿಪರೀತವಾಗಿ ಒಂದು ಈ ಸಮಯದಲ್ಲಿ ಒಂದು ಸ್ವಲ್ಪ ಅವರಿಗೆ ಹಿನ್ನಡೆ ಆಗುವಾಗೆ ಕಾಣುತ್ತೆ. ಮಾತ್ರ ಅದೇ ರೀತಿಯಿಂದ ಹಿನ್ನಡೆ ಆಗಲ್ಲ, ಅವರು ಬರ್ತಾ ಬರ್ತಾ ತಮ್ಮ ಜೀವನದಲ್ಲಿ ಮುನ್ನಡೆಯನ್ನು ಸಾಧಿಸ್ಕೊಂಡು ಹೋಗ್ತಾರೆ. ಯಾರು ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿರುತ್ತಾರೋ ಅವರಿಗೆ ಅವರಿಗೆ ವಿದ್ಯಾಭ್ಯಾಸದಲ್ಲಿ ತುಂಬ ಚೆನ್ನಾಗಿ ಚೆನ್ನಾಗಿ ಯೋಗ ಇದೆ. ಆಮೇಲೆ ಅವರ ವ್ಯಾಪಾರ ವ್ಯವಹಾರದಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡುತ್ತಾರೆ ಹಾಗೂ ಬಡ್ತಿ ಕೂಡ ಇದೆ. ಆಮೇಲೆ ಇನ್ನೂವರೆಗೂ ಕೂಡ ಯಾರಿಗೆ ಕರ್ಕಾಟಕ ರಾಶಿಯವರಿಗೆ ಗರ್ಭಧಾರಣೆ ಮಾಡಲಿಕ್ಕೆ ಸಮಸ್ಯೆ ಬರ್ತಾ ಇತ್ತು, ಅವರು ಗರ್ಭವನ್ನು ಧರಿಸಿ ಗರ್ಭ ಧರಿಸು ಧರಿಸುವಂಥ ಯೋಗವೂ ಕೂಡ ಇದೆ. ಆಮೇಲೆ ತನ್ನ ಅಣ್ಣ ತಮ್ಮಂದಿರಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ಕಾಣಬಹುದು. ಆಮೇಲೆ ಹೊಸ ಹೊಸ ಎಕ್ಸ್ಪೀರಿ ಎಕ್ಸ್ಪೆರಿಮೆಂಟು ಅಥವಾ ಎಕ್ಸ್ಪೀರಿಯನ್ಸ್ ಅವರಿಗೆ ಆಗಬಹುದು. ಆಮೇಲೆ ಅವರ ತಂದೆಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಇನ್ಫೆಕ್ಷನ್ಸ್ಗಳು ಆಗುವಂಥ ಸಂಭಾವನೆ ಹೆಚ್ಚು. ಆಮೇಲೆ ಅವ್ರ ತಂದೆಯ ಕಡೆಯಿಂದ ಒಂದು ಸ್ವಲ್ಪ ಹಣಕಾಸಿನ ಸಹಾಯವು ಆಗಬಹುದು. ಆಮೇಲೆ ಇನ್ನೊಂದು, ಅವರಿಗೆ ಫಾರಿನ್ ಟ್ರಿಪ್ಸ್ಗಳು ಫಾರಿನ್ ಟ್ರಿಪ್ಸು ಅಥವಾ ವಿದೇಶ ಪ್ರಯಾಣದ ಯೋಗವು ಕೂಡ ನಡೆಯಬಹುದು. ಆಮೇಲೆ ಅವರಿಗೆ ಅವರಿಗೆ ಒಂದು ಸ್ವಲ್ಪ ಶಾ ಶರೀರದಲ್ಲಿ ಒಂದು ಸ್ವಲ್ಪ ಶರೀರದಲ್ಲಿ ಆರ್ಮ್ಸ್ ಪೇನು ಅಥವಾ ಬ್ಯಾಕ್ ಪೇನು ಈ ಎಲ್ಲ ಕೂಡ ಆಗಬಹುದು. ಆಮೇಲೆ ಗ್ಯಾಸಿನ ಸಮಸ್ಯೆಗಳು ಕೂಡ ಆಗಬಹುದು. ಇದಿಷ್ಟು ಕರ್ಕಾಟಕ ರಾಶಿಗೆ ವಿಷ್ಣುವಿನ ಆರಾಧನೆ ಮಾಡುವುದರಿಂದ ತುಂಬ ಒಳ್ಳೆಯ ಫಲ ಇದೆ. ಮುಂದೆ ಸಿಂಹರಾಶಿಯವರು ಹೇಳ್ತಾ ಇದ್ದೀನಿ ಮಿತ್ರರೇ. ಸಿಂಹರಾಶಿಯವರಿಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಕಾಣಬಹುದು. ಸಿಂಹರಾಶಿಯವರಿಗೆ, ಸಿಂಹ ಲಗ್ನದವರಿಗೆ ಒಂದು ಸ್ವಲ್ಪ ಹೃದಯದಲ್ಲಿ ಸಮಸ್ಯೆ ಅಥವಾ ಕಣ್ಣಿನಲ್ಲಿ ಸಮಸ್ಯೆ ಅಥವಾ ಪಾದದಲ್ಲಿ ಅಥವಾ ಉಗುರುಗಳಲ್ಲಿ ಸಮಸ್ಯೆ ಕಾಣಬಹುದು. ಮಾತ್ ಮಾ ಆದರೂ ಕೂಡ ಇವರಿಗೆ ಅಷ್ಟಮದ ಶನಿ ನಡೀತಾ ಇರೋ ಕಾರಣವಾಗಿ ಇವರು ಇವರ ವ್ಯಾಪಾರ ವ್ಯವಹಾರದಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನೋದು ಇರುತ್ತೆ. ಹಾಗೆ ಇವರಿಗೆ ದಂತಕ್ಷಯ ಅಥವಾ ದಂತದ ಸಮಸ್ಯೆಗಳು ಕೂಡ ಇವರಿಗೆ ಕಾಣಬಹುದು. ಆಮೇಲೆ ಆಮೇಲೆ ಇವರು ಮಾತಾಡಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ವಿಚಾರದಿಂದ ಮಾತಾಡಬೇಕು. ಆಮೇಲೆ ಯಾಕಂದರೆ ವಿಚಾರ ವಿಚಾರ ಮಾಡಿ ಮಾತಾಡಬೇಕು. ಆಮೇಲೆ ಇವರಿಗೆ ಒಂದು ಸ್ವಲ್ಪ ಪ್ರಯಾಣವೂ ಕೂಡ ಆಗುತ್ತೆ. ಆ ಪ್ರಯಾಣದಿಂದ ಇವರಿಗೆ ಲಾಭ ಏನು ಬರಲ್ಲ. ಆಮೇಲೆ ಇವರಿಗೆ ಮದುವೆ ಆಗುವಂಥ ಸಂಭಾವನೆ ಹೆಚ್ಚು. ಮಾತ್ರ ಅದು ಮದುವೆ ಆದರೂ ಕೂಡ ಎಷ್ಟು ದಿನ ಉಳಿಯುತ್ತೆ ಅನ್ನೋದು ಅದೊಂದು ದೊಡ್ಡ ಪ್ರಶ್ನೆ ಚಿಹ್ನ ಅಂತ ನಾನು ಹೇಳ್ಬೋದು. ಇವರಿಗೆ ಇನ್ಶೂರೆನ್ಸಿಂದ ಏನಾಗುತ್ತೆ, ಲಾಭ ಆಗುತ್ತೆ. ಆಮೇಲೆ ಇನ್ನೊಂದು, ಇವರು ಇವರಿಗೆ ಇವರ ತಾಯಿಯ ಕಡೆಯಿಂದ ಒಂದು ಸ್ವಲ್ಪ ಇವರಿಗೆ ಲಾಭವೂ ಕೂಡ ಆಗುತ್ತೆ. ಆಮೇಲೆ ಇನ್ನೊಂದು, ಇವರು ಏನು ಕೆಲಸ ಮಾಡ್ತಿರ್ತಾರೋ ಅಲ್ಲಿ ಪ್ರಮೋಷನ್ ಆಗುತ್ತೆ. ಆಮೇಲೆ ಯಾವುದಾದರೂ ಇವರ ಇವರ ಮಿತ್ರರಿಂದ ಇವರಿಗೆ ಪ್ರಾಪರ್ಟಿಯನ್ನು ತೆಗೆದುಕೊಳ್ಳಲಿಕ್ಕೆ ಅಥವಾ ರಿಯಲ್ ಎಸ್ಟೇಟಲ್ಲಿ ಇವರಿಗೆ ಲಾಭ ಆಗುತ್ತೆ. ವಿಷ್ಣುವಿನ ಆರಾಧನೆ ಮಾಡ್ಕೋಬಹುದು. ಇನ್ನೊಂದು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ನಿಮಗೆ ಒಂದು ಸ್ವಲ್ಪ ಡಿಪ್ರೆಷನ್ ಆಗುವುದು, ಡಲ್ನೆಸ್ ಆಗುವುದು, ಕೈ ಕಾಲನ್ನು ನೋವುದು, ಈ ರೀತಿ ಕನ್ಯಾ ರಾಶಿಯವ್ರಿಗಿದೆ. ಆಮೇಲೆ ಮದುವೆಯನ್ನು ಕೂಡ ಆಗ್ಬೋದು. ಮದುವೆ ಆದ್ರೂ ಕೂಡ ಅದೇ ಮದುವೆಯಲ್ಲಿ ಮೋಸ ಹಾಗೂ ವಂಚನೆ ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಆಮೇಲೆ ಇವರು ಏನಾದರೂ ಹಣಕಾಸಿನಲ್ಲಿ ಒಂದು ಸ್ವಲ್ಪ ಉಳಿತಾಯ ಮಾಡಬಹುದು. ಉಳಿತಾಯವು ಕೂಡ ಕರೆಕ್ಟಾಗಿ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಶೇರ್ ಮಾರ್ಕೆಟಲ್ಲಿ ಹಾಕಿಬಿಟ್ಟು ನಿಮಗೆ ತುಂಬ ಲಾಸ್ ಆಗುವಂಥ ಹೆಚ್ಚು. ಆದರೂ ಕೂಡ ನಿಮಗೆ ಕಷ್ಟ ನಷ್ಟಗಳು ಬರುತ್ತವೆ. ಇದನ್ನೆಲ್ಲ ಮೀರಿಯೂ ಕೂಡ ನೀವು ಜೀವನವನ್ನು ಮಾಡ್ತೀರಾ. ಇನ್ನೊಂದು ಏನಂತ ಹೇಳಿದ್ರೆ, ನಿಮಗೆ ಕರಿಯರಲ್ಲಿ ತುಂಬ ಪ್ರೆಷರ್ ಇರುತ್ತೆ. ಈ ಈ ಪ್ರೆಷರಲ್ಲಿ ಒಂದು ಸ್ವಲ್ಪ ನಿಮಗೆ ಸ್ಟ್ರೆಸ್ಸು, ಒಂದು ಸ್ವಲ್ಪ ನಿಮಗೆ ರಾತ್ರಿ ನಿದ್ದೆ ಬರಲಾರ್ದಾಗುತ್ತೆ. ಆಮೇಲೆ ಸಣ್ಣ ಸಣ್ಣ ಆಕ್ಸಿಡೆಂಟು, ಜಾರ್ ಬೀಳೋದು ಅಥವಾ ಅಥವಾ ಏನಾದರೂ ತಾಕ್ಕೊಳ್ಳೋದು, ಈ ರೀತಿ ಆಗ್ತಾ ಇರುತ್ತೆ. ಆಮೇಲೆ ಯಾರ್ದಾದ್ರೂ ಜೋಡಿ ಸಣ್ಣ ಸಣ್ಣ ಜಗಳಗಳು ಕೂಡ ಆಗುತ್ತೆ. ಇದೇ ರೀತಿಯಿಂದ ನಿಮಗೆ ಒಂದು ಪರಿಹಾರ ಅಂದರೆ ಶಿವನಿಗೆ ಒಂದು ಸ್ವಲ್ಪ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋತಾ ಇರಿ. ನೆಕ್ಸ್ಟು ತುಲಾರಾಶಿಯವರಿಗೆ. ತುಲಿ ತು ತುಲಾರಾಶಿಯವರಿಗೆ ಶನಿಯ ಗೋಚಾರ ತುಂಬ ಒಳ್ಳೆಯದಿದೆ. ಯಾಕೆಂದರೆ ಪಂಚಮದ ಶನಿಯಿಂದ ಆರನೇ ಆರನೇ ಶನಿ ಬರ್ತಾ ಇದ್ದಾನೆ. ಆಮೇಲೆ ಇದೇ ರೀತಿ ವಿಪರೀತ ರಾಜಯೋಗವು ಕೂಡ ಶ ಶನಿಯು ಕೊಡ್ತಾ ಇದ್ದಾನೆ. ಆಮೇಲೆ ಸಣ್ಣ ಸಣ್ಣ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಯು ಕೂಡ ಕೊಡ್ತಾನೆ. ಅದೇ ರೀತಿ ತುಲಾರಾಶಿಯವರ ತಂದೆಯವರಿಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಅಥವಾ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗುವಂಥ ಸಂಭಾವನೆ ಕೂಡ ಇದೆ. ಆಮೇಲೆ ತಂದೆಗೆ ಒಂದು ಸ್ವಲ್ಪ ಡಿಪ್ರೆಷನ್ನು, ಸ್ಟ್ರೆಸ್ಸು ಆಗುವಂಥ ಸಂಭಾವನೆಗಳು ಕೂಡ ಇದೆ. ಇವರು ಟೂ ವೀಲರ್ ಓಡಿಸ್ಬೇಕಂದ್ರೆ ಒಂದು ಸ್ವಲ್ಪ ಹುಷಾರವಾಗಿ ಓಡಿಸ್ಕೋಬೇಕು. ಆಮೇಲೆ ಇವರಿಗೆ ಒಂದು ಸ್ವಲ್ಪ ಮನಸ್ಸಿನಲ್ಲಿ ವೈರಾಗ್ಯ ಬರುವುದು, ಆಧ್ಯಾತ್ಮಿಕ ವಿಚಾರಗಳು ಬರುವುದು ಹೆಚ್ಚು. ಆಮೇಲೆ ವ್ಯಾಪಾರ ವ್ಯವಹಾರದಲ್ಲಿ ಇವರಿಗೆ ವ್ಯಾಪಾರ ವ್ಯವಹಾರ ನೌಕರಿಯಲ್ಲಿ ತುಂಬ ಒಳ್ಳೆಯದಿದೆ. ಇವರು ದೇವಿಯ ಆರಾಧನೆ ಮಾಡುವುದರಿಂದ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಕ್ಷಮಿಸಿ. ಆಮೇಲೆ ಈಗ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರಿಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಆರ್ಮಲ್ಲಿ ಅಥವಾ ಇನ್ನೊಂದು ಒಂದು ಸ್ವಲ್ಪ ಕುತ್ತಿಗೆ ಕಡೆ ಮ ಕುತ್ತಿಗೆ ಕಡೆಯಲ್ಲಿ ಒಂದು ಸ್ವಲ್ಪ ಏನಾದರೂ ನಿಮಗೆ ಸಣ್ಣ ಸಣ್ಣ ಆಪರೇಷನ್ ಆಗುವಂಥ ಚಾನ್ಸಸ್ಸು ತುಂಬ ಇದೆ. ಆಮೇಲೆ ಇವರಿಗೆ ಇವರಿಗೆ ಜೀವನದಲ್ಲಿ ಅಪ್ ಮತ್ತು ಡೌನ್ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ಒಂದು ಸ್ವಲ್ಪ ಮೂಲವ್ಯಾಧಿಯ ಸಮಸ್ಯೆ ಉಲ್ಲಣ ಆಗುವ ಆಗುವಂಥ ಚಾನ್ಸಸ್ಸು ಇದೆ. ಆಮೇಲೆ ಯಾರಿಗೆ ಮದುವೆ ಆಗಿಲ್ಲವೋ ಅವರಿಗೆ ಮದುವೆ ಆಗುವಂಥ ಯೋಗವೂ ಬರುತ್ತೆ. ಆಮೇಲೆ ಯಾರಿಗೆ ಡಿವೋರ್ಸ್ ಆಗಿರುತ್ತೋ, ಎರಡನೇ ಸಂಬಂಧ ಹುಡುಕ್ತಾ ಇರ್ತಾರೋ ಅವರಿಗೆ ಸಂಬಂಧವೂ ಕೂಡ ಕೂಡಿ ಬರುತ್ತೆ. ವೃಶ್ಚಿಕ ರಾಶಿಯವರ ಗರ್ಭವತಿ ಸ್ತ್ರೀಯರು ಒಂದು ಸ್ವಲ್ಪ ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಇರಬೇಕಾಗುತ್ತೆ. ಆಮೇಲೆ ಗರ್ಭ ವೃಶ್ಚಿಕ ರಾಶಿಯವರ ಗರ್ಭವತಿ ಸ್ತ್ರೀಯರು ಅಕಸ್ಮಾತ್ ನೀರಿನ ಜಾಗದಲ್ಲಿ ಹೋದಾಗ ಒಂದು ಸ್ವಲ್ಪ ತಮ್ಮ ಕಡೆ ಗಮನ ಹೆಚ್ಚು ಇಟ್ಕೋಬೇಕಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ಮಾನಸಿಕವಾಗಿ ಇವರು ತುಂಬ ಕಗ್ತಾರೆ. ಆಮೇಲೆ ಎದಕ್ಕಂತ ಹೇಳಿದ್ರೆ ಬಿಸ್ನೆಸ್ಸನ್ನು ಎಕ್ಸ್ಪಾನ್ಷನ್ ಅಂದರೆ ಬಿಸ್ನೆಸ್ ಎಕ್ಸ್ಪಾನ್ಷನ್ ಕೂಡ ಮಾಡುವಂಥ ಯೋಗವೂ ಇದೆ. ಆಮೇಲೆ ಇನ್ನೊಂದು, ಆಕಸ್ಮಿಕವಾಗಿ ಇವರಿಗೆ ಧನಲಾಭ ಆಗುವಂಥ ಸಂಭಾವನೆಗಳು ಹೆಚ್ಚು. ನರಸಿಂಹನ ಆರಾಧನೆ ಮಾಡುವುದರಿಂದ ಇವರಿಗೆ ತುಂಬ ಒಳ್ಳೆಯದಾಗುತ್ತೆ. ಈಗ ಧನುಸ್ಸು ರಾಶಿಯವರಿಗೆ ಧನುಸ್ಸು ರಾಶಿಯವರಿಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಪಿತ್ತಕೋಶ ಅಥವಾ ಪ್ಯಾನ್ಕ್ರಿಯಾಸ್, ಗಾಲ್ ಬ್ಲಾಡರ್ ಇನ್ಫೆಕ್ಷನ್ ಆಗುವುದು ಅಥವಾ ಇನ್ಫೆಕ್ಷನ್ ಆಗುವುದು ಅಥವಾ ಅಲ್ಲಿ ನೋವು ಕಾಣಿಸ್ಕೊಳ್ಳುವುದು ಒಂದು ಒಂದು ರೀತಿ ಸಮಸ್ಯೆ ಆಗಬಹುದು. ಆಮೇಲೆ ನೀವು ಆಮೇಲೆ ನಿಮಗೆ ಒಂದು ಸ್ವಲ್ಪ ಸಾಲವೂ ಕೂಡ ಆಗಬಹುದು. ಸುಸ್ತು, ಸೋಮಾರಿತನ, ಜಾಡ್ಯ, ಆಮೇಲೆ ಡಲ್ನೆಸ್ಸು ಅಥವಾ ಯಾವಾಗ ಯಾವಾಗಾದರೂ ಒಂದು ಸ್ವಲ್ಪ ತುಂಬ ಮಲ್ಕೋಬೇಕಂತ ಅನ್ಸ್ಕೋಬಹುದು. ಆಮೇಲೆ ಇನ್ನೊಂದು, ನಿಮ್ಮ ತಂದೆಯವರ ಕಡೆಯಿಂದ ನಿಮ್ಮ ತಂದೆಯವರಿಗೆ ಯಾರಾದರೂ ಬಂದು ಮೋಸ ಮಾಡಿಬಿಟ್ಟು ಅದೇ ಚಿಂತೆಯಿಂದ ನಿಮ್ಮ ತಂದೆಯವರಿಗೆ ಒಂದು ಸ್ವಲ್ಪ ಹೆಲ್ತಲ್ಲಿ ಇಶ್ಯೂಸು, ಆರೋಗ್ಯದಲ್ಲಿ ಸಮಸ್ಯೆ ಆಗಬಹುದು. ಆಮೇಲೆ ಯಾರಿಗಾದರೂ ವಿದೇಶದಲ್ಲಿ ಏನಾದರೂ ನೌಕರಿ ಅಥವಾ ಜಾ ಜಾಬಲ್ಲಿದ್ದರೆ ಅವರಿಗೆ ಅಲ್ಲಿಂದ ಮತ್ತೆ ಬೇರೆ ದೇಶಕ್ಕೆ ಟ್ರಾನ್ಸ್ಫರ್ ಆಗಬಹುದು. ಆಮೇಲೆ ಇನ್ನೊಂದು, ಧನುಸು ರಾಶಿಯವರಿಗೆ ವಿದೇಶ ಪ್ರಯಾಣ ಯೋಗವೂ ಕೂಡ ಇದೆ. ಆಮೇಲೆ ಅದೇ ರೀತಿ ಆಧ್ಯಾತ್ಮಿಕವಾಗಿ ಒಂದು ಸ್ವಲ್ಪ ತೀರ್ಥಯಾತ್ರೆ ಮಾಡುವಂಥ ಯೋಗವೂ ಕೂಡ ಇದೆ. ಆಮೇಲೆ ಗಂಡ ಹೆಂಡತಿಯರಲ್ಲಿ ಮನಸ್ತಾಪಗಳು ಕೂಡ ಆಗಬಹುದು. ಯಾರಿಗೆ ಯಾ ಯಾರಿಗೆ ಸೊ ಪಿತೃ ಪಿತ್ರಾರ್ಜಿತ ಆಸ್ತಿ ಬರ್ತಾ ಇಲ್ವೋ ಅವರಿಗೆ ಪಿತ್ರಾರ್ಜಿತ ಆಸ್ತಿ ಬರುವಂಥ ಯೋಗವೂ ಕೂಡ ಇದೆ. ವಿಷ್ಣುವಿನ ಆರಾಧನೆ ಮಾಡಿದರೆ ಶನಿಯ ದುಷ್ಪ್ರಭಾವಗಳಿಂದ ಒಂದು ಸ್ವಲ್ಪ ನಿಮಗೆ ಸಮಸ್ಯೆ ನಿವಾರಣೆ ಆಗಬಹುದು. ಆಮೇಲೆ ಮಕರ ರಾಶಿಯವರಿಗೆ ಸಾಡೆ ಸಾತಿಯ ಸಾಡೆ ಸಾತಿಯಿಂದ ಬಿಡುಗಡೆ ಆಗುವಂಥ ಕಾಲ. ನಿಮ್ಮ ಏನು ಎಲ್ಲ ನಿಂತ ಕೆಲಸಗಳೆಲ್ಲ ಮತ್ತೆ ಪ್ರಾರಂಭ ಆಗುತ್ತೆ. ಆಮೇಲೆ ನಿಮ್ದು ಏನೋ ನಿಮ್ ನಿಮ್ದು ಏನೋ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅಲ್ಲಿಂದ ನೀವು ಹೊರಗಡೆ ಬರುವಂಥ ಸಮಯ. ಒಂದು ಸ್ವಲ್ಪ ನಿಮಗೆ ಜವಾಬ್ದಾರಿ ಅನ್ನೋದು ಈಗ ಗೊತ್ತಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ನಿಮ್ಮ ಕಣ್ಣಿನಲ್ಲಿ ಇನ್ಫೆಕ್ಷನ್ಸ್ ಆಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಮಕರ ರಾಶಿಯವರ ಮಕ್ಕಳು ಜೀವನದ ಪರವಾಗಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ನರ ದೌರ್ಬಲ್ಯಗಳು ಕಾಣಬಹುದು. ಗ್ಯಾಸ್ ಇಶ್ಯೂಯಿಂದಾಗಿ ಗ್ಯಾಸ್ಟ್ರಿಕ್ ಆಗುವಂಥ ಸಮಸ್ಯೆ ಹೆಚ್ಚು. ಬೆನ್ನೋವು, ಆಮೇಲೆ ಸೊಂಟ ನೋವು ಅಂತ ಕೂಡ ಆಗಬಹುದು. ಆಮೇಲೆ ನಿಮ್ಮ ನಿದ್ ನಿಮ್ಮ ನಿದ್ರೆಯಲ್ಲಿ, ಯಾಕಂದರೆ ಸ್ವಲ್ಪ ನಿದ್ರಾಹೀನತೆ ಅಥವಾ ಅತಿ ನಿದ್ರೆಯಿಂದ ಕೂಡ ನೀವು ಬಳಲಬಹುದು. ಆಮೇಲೆ ನಿಮಗೆ ಅಕಸ್ಮಾತ್ ನಿಮ್ಮ ಜಾಬು, ವ್ಯಾಪಾರ, ವ್ಯವಹಾರ, ನೌಕರಿ ಕಾರ್ಯಗಳಲ್ಲಿ ಹೆಚ್ಚಾಗಬಹುದು. ವಿಶೇಷವಾಗಿ ಮಕರ ರಾಶಿಯವರ ಗಂಡ ಅಥವಾ ಹೆಂಡತಿಯವರಿಗೆ ಜಾಬಲ್ಲಿ ಪ್ರಮೋಷನ್ ಆಗುವುದು ಅಥವಾ ಬಡ್ತಿ ಆಗುವುದು ಕೂಡ ಇದ್ದೇ ಇರುತ್ತೆ. ಆಮೇಲೆ ಯಾರು ಮಕರ ರಾಶಿಯವರ ಬಿಸ್ನೆಸ್ಗಳಿರ್ತಾವೋ, ಹೋಟೆಲ್ ರಿಲೇಟೆಡು ಅಥವಾ ಬ್ಯೂಟಿ ಪಾರ್ಲರು ಅಥವಾ ಈ ರೀತಿ ಯಾವ ಬಿಸ್ನೆಸ್ ಇದೆಯಲ್ಲ ಅವ್ರು ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಮಕರ ರಾಶಿಯವರ ತಂದೆಯವರಿಗೆ ಒಂದು ಸ್ವಲ್ಪ ಆಧ್ಯಾತ್ಮಿಕದ ಬುದ್ಧಿ ಬರುವಂಥ ಸಂಭಾವನೆಗಳು ಹೆಚ್ಚು. ನೆಕ್ಸ್ಟ್ ಬರುವುದು ಕುಂಭರಾಶಿ. ಕುಂಭರಾಶಿಯವರಿಗೆ ಮೂರನೇ ಶನಿ ಅಂದರೆ ಸಾಡೆ ಸಾತಿ ಅಂತ್ಯ ಆಗುವಂಥ ಕಾಲ. ಈ ರೀತಿ ಸಾಡೆ ಸಾ ಸಾಡೆ ಸಾತಿ ಅಂತ್ಯ ಆಗುವಂಥ ಕಾಲ ನೋಡಿ. ಯಾಕಂದರೆ ಸಾಡೆ ಸಾತಿ ಅಂತ್ಯ ಆಗುವಂಥ ಕಾಲದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಶನಿಯು ಶನಿಯು ಎಲ್ಲರಿಗೂ ಕೂಡ ಪಾಠವನ್ನು ಕಲಿಸಿ ಯಾರು ನಿನಗೆ ಒಳ್ಳೆಯವರು, ಯಾರು ನಿನಗೆ ಕೆಟ್ಟವರು ಅಂತ ಹೇಳಿಕೊಡುವಂಥ ಕಾಲ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಪ್ರಾಫಿಟ್ಟು ಇನ್ಕಮ್ಮು ಬರುತ್ತೆ, ಮಾತ್ರ ಅದನ್ನೆಲ್ಲ ಏನಾಗುತ್ತೆ ಖರ್ಚಾಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಹಲ್ಲಿನಲ್ಲಿ ಸಮಸ್ಯೆಗಳು ಕಾಣಬಹುದು. ಆಮೇಲೆ ನೀವು ಅಕಸ್ಮಾತ್ ಬಾಡಿಗೆ ಮನೆ ಇದ್ದರೆ ನೀವು ಬೇರೆ ಮನೆ ಹೋಗುವಂಥ ಸಂಭಾವನೆ ಹೆಚ್ಚು. ಆಮೇಲೆ ಗಂಡ ಹೆಂಡತಿಯರಲ್ಲಿ ಒಂದು ಸ್ವಲ್ಪ ಮನಸ್ತಾಪಗಳು ಆಗುವಂಥ ಹೆಚ್ಚು. ಆಮೇಲೆ ಆಮೇಲೆ ನಿಮ್ಮ ಮಕ್ಕಳು ಮಕ್ಕಳ ಮೇಲೆ ಒಂದು ಸ್ವಲ್ಪ ಜವಾಬ್ದಾರಿತನ ಹೆಚ್ಚಾಗುತ್ತೆ. ಆಮೇಲೆ ನೀವು ನಿಮ್ಮ ತಾಯಿಯವರ ಕಡೆಯಿಂದ ಒಂದು ಸ್ವಲ್ಪ ನಿಮಗೆ ಸಹಾಯವೂ ಕೂಡ ಆಗುತ್ತೆ. ಆಮೇಲೆ ನಿಮಗೆ ಯಾವುದೋ ಒಂದು ಕೆಲಸದಲ್ಲಿ ತುಂಬ ನಿಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಆಗಿಬಿಟ್ಟು ಆ ಕೆಲಸವನ್ನು ಬಿಟ್ಟು ಬೇರೆ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರಾ. ಅದೇ ರೀತಿ ಕುಂಭರಾಶಿಯ ಗರ್ಭಿಣಿಯ ಸ್ತ್ರೀಯರು ಒಂದು ಸ್ವಲ್ಪ ನುರಿತ ವೈದ್ಯರ ವೈದ್ಯರ ಸಲಹೆ ಮತ್ತು ಸೂಚನೆಗಳು ಪಡೆಯೋದು ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಅವರ ಜೀವನದಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ಆಗಲಿಕ್ಕೆ ಪ್ರಾರಂಭವೂ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ಸ್ಕಿನ್ನು ಒಂದು ಒಂದು ಸ್ವಲ್ಪ ಸ್ಕಿನ್ ಇಶ್ಯೂಸು ಸ್ಕಿನ್ ಇಶ್ಯೂಸು ಆಮೇಲೆ ಕೆಮ್ಮು, ಕಫ, ನೆಗಡಿ, ಆಮೇಲೆ ಚಯಾಪಚ ಚಯಾಪಚಯ ಶಕ್ತಿಗಳು ಕೂಡ ಒಂದು ಸ್ವಲ್ಪ ಕುಗ್ಗುವಂಥ ಸಂಭಾವನೆಗಳು ಹೆಚ್ಚು. ಆಮೇಲೆ ಆಮೇಲೆ ಇವರ ತಂದೆಯವರ ಕಡೆ ಒಂದು ಸ್ವಲ್ಪ ಹೆಲ್ತಲ್ಲಿ ಇಶ್ಯೂಸ್ ಆಗಬಹುದು. ಆಮೇಲೆ ನೆಕ್ಸ್ಟು ತ್ರೀ ಮೀನರಾಶಿಯವರಿಗೆ ಎರಡನೇ ಭಾಗದ ಸಾಡೆ ಸಾತಿ ಪ್ರಾರಂಭ. ಅದೇ ರೀತಿ ಅವರಿಗೆ ಒಂದು ಸ್ವಲ್ಪ ಒಳ್ಳೆಯದು ಆಗಬಹುದು, ಕೆಟ್ಟದ್ದು ಆಗಬಹುದು. ಆಮೇಲೆ ದೇಹದಲ್ಲಿ ಪಿತ್ತ ಉಲ್ಲಣ ಆಗುವಂಥ ಸಮಸ್ಯೆ. ಆಮೇಲೆ ಅವರ ತಾಯಿಯ ಆರೋಗ್ಯಕ್ಕೆ ಒಂದು ಸ್ವಲ್ಪ ಇದು ಗೋಚಾರ ಸರಿಯಾಗಿ ಇರಲ್ಲ. ಆಮೇಲೆ ಒಂದು ಸ್ವಲ್ಪ ಅವರಿಗೆ ದೇಹದಲ್ಲಿ ಒಂದು ಸ್ವಲ್ಪ ನೋವು ಕಾಣಬಹುದು. ಆಮೇಲೆ ಅವರ ಅಣ್ಣ ತಮ್ಮಂದಿರು ಅಥವಾ ಅಕ್ಕ ತಂಗಂದಿ ಅಕ್ಕ ತಂಗಿಯರ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಬಹುದು. ಆಮೇಲೆ ಅವರಿಗೆ ತಾಯಿಯ ಕಡೆಯಿಂದ ಅನಿರೀಕ್ಷಿತವಾಗಿ ಹಣದಿಂದ ಲಾಭ ಅಥವಾ ತಾಯಿಯವರ ತಾಯಿಯವರ ಕಡೆಯಿಂದ ಆಸ್ತಿಯು ಕೂಡ ಸಿಗುವಂಥ ಒಳ್ಳೆಯ ಸಮಯ. ಆಮೇಲೆ ಮೀನರಾಶಿಯವರ ಗಂಡ ಅಥವಾ ಹೆಂಡತಿಯರಿಗೆ ಆರೋಗ್ಯದಲ್ಲಿ ಏರು ಮತ್ತು ಪೇರಾಗಬಹುದು. ಆಮೇಲೆ ಅವ್ರಿಗೊಂದು ಸ್ವಲ್ಪ ಆಧ್ಯಾತ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಒಂದು ಸ್ವಲ್ಪ ಅನುಭವಗಳು ಆಗುವಂಥ ಸಮಯ. ಮೀನರಾಶಿಯವರು ಮೀನರಾಶಿಯವರು ಒಂದು ಸ್ವಲ್ಪ ಇಪ್ಪತ್ತೆಂಟು ಏಪ್ರಿಲರಿಂದ ಹಿಡಿದು ಸಾರಿ ಮೀನರಾಶಿಯವರು ಒಂದು ಸ್ವಲ್ಪ ಇಪ್ಪತ್ತೆಂಟು ಮಾರ್ಚ್ನಿಂದ ಹಿಡಿದುಬಿಟ್ಟು ಏಪ್ರಿಲ್ ನಾಲ್ಕನೇ ತಾರೀಕೊಳಗೆ ಒಂದು ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಸಿಂಹರಾಶಿ ಸಿಂಹಲಗ್ನ, ಮೀನರಾಶಿ ಮೀನಲಗ್ನ, ಮೇಷರಾಶಿ ಮೇಷಲಗ್ನದವರು ಒಂದು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಯಾಕೆ ಅಂತ ಹೇಳಿದ್ರೆ ಇದೇ ಸಮಯದಲ್ಲಿ ಒಂದೇ ಮೀನರಾಶಿಯಲ್ಲೇ ರವಿ, ಚಂದ್ರ, ಶುಕ್ರ, ನೀಚನಾದ ಉಚ್ಚನಾದ ಶುಕ್ರ ವಕ್ರಿಯಾಗಿ, ನೀಚನಾದ ಬುಧ ವಕ್ರಿಯಾಗಿ, ಆಮೇಲೆ ಶನಿ, ರಾಹು ಎಲ್ಲ ಆರು ಗ್ರಹಗಳು ಮೀನರಾಶಿಯಲ್ಲಿರೋ ಕಾರಣವಾಗಿ ಒಂದು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ನೋಡಿ, ಶನಿ ದೇವರಿಗೆ ತಾವೆಲ್ಲ ಈ ಸಾಡೆ ಸಾತಿಯ ಪ್ರಭಾವದಿಂದ ಅಂತ್ಯ ಆಗ್ಬೇಕಂತ ಹೇಳಿದ್ರೆ ಅಂತ್ಯ ಆಗಬೇಕು. ಆಮೇಲೆ ದುಷ್ಪರಿಣಾಮಗಳನ್ನು ತಡೆಗಟ್ಟಬೇಕಂತ ಹೇಳಿದ್ರೆ ತಾವು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ಕಬ್ಬಿಣದ ಬಾಣಲೆಯನ್ನು ತೆಗೆದುಕೊಳ್ಳಿ. ನಿಮ್ಮ ನಿಮ್ಮ ಅನುಕೂಲತೆ ಹೇಗಿರುತ್ತೋ ದೊಡ್ಡದಂದರೆ ದೊಡ್ಡ ತೆಗೆದುಕೊಳ್ಳಿ, ಸಣ್ಣದಂದರೆ ಸಣ್ಣ ತೆಗೆದುಕೊಳ್ಳಿ. ಅದರ ತುಂಬ ಎಳ್ಳಿನ ಎಣ್ಣೆಯನ್ನು ಹಾಕಿ. ಆಮೇಲೆ ಒಂದು ನೀಲಿ ಜಂಪರ್ ಪೀಸನ್ನು ತೆಗೆದುಕೊಂಡು ಬಿಟ್ಟು ಎಂಟು ರೂಪಾಯಿ ದಕ್ಷಿಣೆ ಸಹಿತವಾಗಿ ಎಂಟು ಪ್ರದಕ್ಷಿಣೆಯನ್ನು ಹಾಕಿ. ಆಮೇಲೆ ಒಂದು ಸ್ವಲ್ಪ ಕರೆ ಎಳ್ಳುಗಳನ್ನು ಒಂದು ಐವತ್ತು ಗ್ರಾಮ್ ಅಥವಾ ಅರವತ್ತು ಗ್ರಾಮ್ ಕರೆ ಎಳ್ಳುಗಳನ್ನು ತೆಗೆದುಕೊಂಡ್ಬಿಟ್ಟು ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಎಂಟು ಪ್ರದಕ್ಷಿಣೆಗಳ ಸಹಿತವಾಗಿ ದಾನವನ್ನು ಮಾಡಿದರೆ ಶನಿಯ ಗೋಚಾರದಿಂದಾಗಿ ಏನು ದುಷ್ಪರಿಣಾಮಗಳೆಲ್ಲ ಇರುತ್ತವೆ ಅವೆಲ್ಲ ಕಡಿಮೆ ಆಗುತ್ತೆ. ಸ್ಪೆಷಲ್ ಆಗಿ ವಿಶೇಷವಾಗಿ ಅಂದರೆ ಯಾವ ರಾಶಿಗಳು ಮಾಡ್ಕೋಬಹುದು? ವೃಶ್ಚಿಕ ರಾಶಿ, ಮೇಷರಾಶಿ, ಕುಂಭರಾಶಿ, ಮೀನರಾಶಿ, ಆಮೇಲೆ ಸಿಂಹರಾಶಿ. ಈ ರಾಶಿಯವರು ವಿಶೇಷವಾಗಿ ಈ ರೀತಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಶನಿ ಶನಿಯಿಂದ ಶನಿಯ ಗೋಚಾರದಿಂದ ದುಷ್ಪರಿಣಾಮಗಳನ್ನು ಒಂದು ಸ್ವಲ್ಪ ಕಡಿಮೆಯೂ ಆಗಬಹುದು ಅಥವಾ ಸಮಸ್ಯೆಗಳ ನಿವಾರಣೆಯೂ ಕೂಡ ಆಗಬಹುದು. ನೋಡಿ ಮಿತ್ರರೇ, ಈ ಈ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಮತ್ತೆ ಮುಂದೆ ನಿಮಗೆ ಈ ಈ ರೀತಿಯ ಮಾಹಿತಿಯನ್ನು ಕೂಡ ಮತ್ತೆ ಮುಂದೆ ಕೊಡ್ತಾ ಇರ್ತೇನೆ ಮಿತ್ರರೇ. HARE GANESH NARSHIMA.